ಎಲ್ರಿಗೂ ನಮಸ್ತೆ. ನಾನು ನಿಮ್ಮ M L M coach Sanjay ಮಾತಾಡ್ತಿರುವಂಥದ್ದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಒಂದು important subject, network marketing success ಮಂತ್ರಗಳಲ್ಲಿ ಆ, ಪುಸ್ತಕದಲ್ಲಿರುವಂಥ ಒಂದು ಇಂಪಾರ್ಟೆಂಟ್ ಸಬ್ಜೆಕ್ಟ್ನ ನಾನು ನಿಮಗೆ ತಿಳಿಸೋಣ ಅಂತೇಳಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆ, ಆ ಸಬ್ಜೆಕ್ಟ್ ಏನು ಅಂತಂದ್ರೆ, ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಇರೋದು ಎರಡೇ ಕೆಲಸ. ಆ ಎರಡು ಕೆಲಸವನ್ನ ನಾವು ಸರಿಯಾಗಿ ಮಾಡಿದ್ದಾಯಿತು ಅಂತಂದ್ರೆ ನಾವು ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋದಕ್ಕೆ ಸಾಧ್ಯತೆ ಆಗುತ್ತೆ, ದೊಡ್ಡ ಪ್ರಮಾಣದಲ್ಲಿ ಇನ್ಕಮ್ ಮಾಡೋದಕ್ಕೂ ಸಾಧ್ಯತೆ ಆಗುತ್ತೆ, ದೊಡ್ಡ ಮಟ್ಟದಲ್ಲಿ ಒಂದು ಯಶಸ್ಸನ್ನು ಕೂಡ ಗಳಿಸೋದಕ್ಕೆ ಸಾಧ್ಯತೆ ಆಗುತ್ತೆ. ಆ ಎರಡು ಕೆಲಸ ಯಾವುದು ಅನ್ನೋದ್ರ ಬಗ್ಗೆ ನಾನು ಇವತ್ತು ತಿಳಿಸುವಂತಹ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಅದರಲ್ಲಿ ಮೊದಲನೇದೇನು ಅಂತಂದ್ರೆ, ನಾವು ಲೀಡರ್ ಆಗುವಂಥದ್ದು. ತುಂಬಾ ಸಿಂಪಲ್ ಅಂತ ಅನ್ಸುತ್ತೆ, ಬಟ್ ನಿಜವಾದ ಕೆಲಸ ಇರೋದೇ ಇಲ್ಲಿ. ಯಾಕೆ ಅಂತಂದ್ರೆ ನಾವು ಯಾವುದೋ ಒಂದು ಡಿಫ್ರೆಂಟ್ ಬ್ಯಾಕ್ಗ್ರೌಂಡ್ ಇಂದ ಬಂದಿರ್ತೀವಿ. ಅದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಬಿಸ್ನೆಸ್ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಅಥವಾ ಆ, ಕೆಲಸದ ಬ್ಯಾಕ್ಗ್ರೌಂಡ್ ಆಗಿರ್ಬೋದು. ಆ ಬ್ಯಾಕ್ಗ್ರೌಂಡ್ನಿಂದ ಈ ಬ್ಯಾಕ್ಗ್ರೌಂಡಿಗೆ ಬಂದಿದ ತಕ್ಷಣ ಮೇಜರ್ ಆಗಿ ನಮ್ಮಲ್ಲಿ ಒಂದು ಬದಲಾವಣೆ ಆಗ್ಬೇಕಿರೋದೇನು ಅಂತಂದ್ರೆ ಒಂದು ವ್ಯಕ್ತಿತ್ವದಲ್ಲಿ ಬದಲಾವಣೆ. ಯಾಕೆ ಅಂತಂದ್ರೆ ಬೇರೆ ಬಿಸ್ನೆಸ್ಸಿಗೂ ಈ ಬಿಸ್ನೆಸ್ಸಿಗೂ ಇರುವಂತ ಒಂದು ದೊಡ್ಡ ಪ್ರಮಾಣದ ವ್ಯತ್ಯಾಸ ಏನು ಅಂತಂದ್ರೆ, ಬೇರೆ ಬಿಸ್ನೆಸ್ಗಳಲ್ಲಿ ನೀವೊಂದು ಟೀಮ್ ಅನ್ನ ಎಸ್ ಎ ಟೀಮ್ ಲೀಡರ್ ಆಗಿ ಕ್ರಿಯೇಟ್ ಮಾಡೋದಕ್ಕೆ ಅವಕಾಶಗಳಿರಲ್ಲ. ಅಲ್ಲಿ ನೀವು ಬಾಸ್ ಆಗಿರ್ತೀರಾ, ನೀವು ಸಂಬಳಕ್ಕೆ ಜನರನ್ನ ಕೆಲಸಕ್ಕೆ ತಗೊಂತೀರಾ. ಸೊ ನೀವು ಹೇಗೆ ಇದ್ರೂ ಜನ ಅವ್ರು ತಿಂಗಳಿಗೆ ಕೊಡ್ತಿರೋ ಸಂಬಳಕ್ಕೆ ಅವ್ರು ಕೆಲಸ ಮಾಡೇ ಮಾಡ್ತಾರೆ. ಬಟ್ ಡೈರೆಕ್ಟ್ ಸೆಲ್ಲಿಂಗ್ ಅಲ್ಲಿ ಒಂದು ದೊಡ್ಡ ವ್ಯತ್ಯಾಸ ಏನು ಅಂತಂದ್ರೆ, ಇಲ್ಲಿ ಯಾರೂ ಕೂಡ ನಿಮ್ಮ ಟೀಮ್ನಲ್ಲಿ ಸಂಬಳಕ್ಕೆ ಅಂತ ಕೆಲಸ ಮಾಡಲ್ಲ. ನಿಮ್ಮಲ್ಲಿರುವಂತಹ ಒಂದು ವಿಷನ್, ನಿಮ್ಮಲ್ಲಿರುವಂತಹ ಒಂದು ಲೀಡರ್ಶಿಪ್, ನೀವು ಮಾತಾಡುವಂಥ ಶೈಲಿ, ನೀವು ಯಾವ ತರ ಅವರಿಗೆ ಸಪೋರ್ಟ್ ಮಾಡ್ತೀರಾ, ಯಾವ ತರ ಹೇಳಿದ ಮಾತಿಗೆ ತಕ್ಕಾಗಿ ನಡ್ಕೊಳ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಟೀಮ್ನಲ್ಲಿ ಜನರು ಬರ್ತಾ ಹೋಗ್ತಾರೆ, ನಿಮ್ಮ ಮಾತನ್ನ ಕೇಳ್ತಾ ಹೋಗ್ತಾರೆ. ಅಂಡ್ ನಿಮ್ಮ ಮಾತನ್ನ ಕೇಳಿ ಅವರು ಕೂಡ ಕೆಲಸ ಮಾಡ್ತಾರೆ, ಅವರು ಕೂಡ ಲೀಡರ್ ಆಗ್ತಾರೆ. ಹಾಗಿರೋದ್ರಿಂದ ಇಲ್ಲಿ ವೆರಿ ಇಂಪಾರ್ಟೆಂಟ್ ಕೆಲಸ ಆಗ್ಬೇಕಿರೋದೇನು ಅಂದ್ರೆ ನಾವು ಲೀಡರ್ ಆಗ್ಬೇಕು. ನಾವು ಲೀಡರ್ ಆಗ್ಬೇಕು. ಮುಂದಿನ ದಿನಗಳಲ್ಲಿ ಲೀಡರ್ ಅಂದ್ರೆ ಯಾರು, ಆ ಲೀಡರ್ನ ಕ್ವಾಲಿಟೀಸ್ಗಳು ಏನಿರುತ್ತೆ, ಆ ಲೀಡರ್ಶಿಪ್ ಕ್ವಾಲಿಟೀಸ್ ನಮ್ಮಲ್ಲಿ ಇತ್ತು ಅಂತಂದ್ರೆ ನಾವು ಕೂಡ ಈ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಒಂದು ದೊಡ್ಡ ನಾಯಕನಾಗಿ ಅಥವಾ ದೊಡ್ಡ ಲೀಡರ್ ಆಗಿ ಆಗೋದಕ್ಕೆ ಸಾಧ್ಯತೆ ಇದೆ. All over Karnataka and all over India ನಾವೊಂದು ಟೀಮ್ನ ಬಿಲ್ಡ್ ಮಾಡೋದಕ್ಕೆ ಸಾಧ್ಯತೆ ಇದೆ. ಆ ಒಂದು ಕ್ವಾಲಿಟೀಸ್ಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅನ್ನೋದ್ರ ಬಗ್ಗೆ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಕ್ಲಾಸಸ್ಗಳನ್ನ ತಗೊಳ್ತೀನಿ. ಬಟ್ ಇವತ್ತಿನ ವಿಡಿಯೋದಲ್ಲಿ ಎರಡು ಕೆಲಸದಲ್ಲಿ ಮೊದಲನೇ ಕೆಲಸ ನಾವು ಸಕ್ಸಸ್ ಆಗೋದಕ್ಕೆ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ ನಾವು ಒಳ್ಳೆಯ ಲೀಡರ್ ಆಗಬೇಕು. ಅದಕ್ಕೆ ಬೇಕಾಗಿರುವಂತಹ ಕಲಿಕೆಗಳು ಏನೇನಿದೆ ಅದರ ಕಡೆ ಕಲಿಯೋದಕ್ಕೆ ಫೋಕಸ್ ಮಾಡಬೇಕು. ಇದು ಫಸ್ಟ್ ಪಾಯಿಂಟ್. ಇನ್ನು ಎರಡನೇ ಕೆಲಸ ಆಗ್ಬೇಕಿರೋದು ನಾವು ಸಕ್ಸಸ್ ಆಗೋದಕ್ಕೆ, ನಾವು ಹೇಗೆ ಲೀಡರ್ ಆದ್ವಲ್ಲ, ಆ ಲೀಡರ್ ಆಗೋದಕ್ಕೆ ಏನೆಲ್ಲ ಕಲ್ತ್ಕೊಂಡ್ವಿ, ಏನೆಲ್ಲ ಅಳವಡಿಸ್ಕೊಂಡ್ವಿ, ಅದೇ ವಿಚಾರಗಳನ್ನ ನಮ್ಮ ಟೀಮ್ನಲ್ಲಿ ಬಂದಂತಹ ಟೀಮ್ ಮೆಂಬರ್ಸ್ಗಳಿಗೆ ಅವನ್ನ ಹೇಳ್ಕೊಟ್ಟು ಅದನ್ನ ಫಾಲೋ ಮಾಡೋದಕ್ಕೆ ಹೇಳಿ ಅವ್ರನ್ನ ನಮ್ಮ ತರ ಲೀಡರ್ಸ್ಗಳನ್ನಾಗಿ ಕ್ರಿಯೇಟ್ ಮಾಡುವಂಥದ್ದು, ಇಂಡಿಪೆಂಡೆಂಟ್ ಲೀಡರ್ಸ್ಗಳನ್ನ ಕ್ರಿಯೇಟ್ ಮಾಡುವಂಥದ್ದು. ಇಲ್ಲಿ ಇಂಡಿಪೆಂಡೆಂಟ್ ಅನ್ನೋ ಒಂದು ವರ್ಡ್ ತುಂಬಾನೇ ಇಂಪಾರ್ಟೆಂಟ್. ಸ್ವತಂತ್ರ ಅಂತ ಕರಿತೀವಿ ಇಂಡಿಪೆಂಡೆಂಟ್ ಅಂದ್ರೆ. ಅಂದ್ರೆ ನಿಮ್ಮ ಪ್ರೆಸೆನ್ಸ್ ಇಲ್ಲದೆ, ನಿಮ್ಮ ಇನ್ವಾಲ್ವ್ಮೆಂಟ್ ಇಲ್ಲದೆ, ನಿಮ್ಮ ಸಪೋರ್ಟ್ ಹಂಡ್ರೆಡ್ ಪರ್ಸೆಂಟ್ ತಗೊಳ್ಳದೆ ಸ್ವಲ್ಪ ಸಪೋರ್ಟನ್ನೇ ತಗೊಂಡು ಒಂದು ದೊಡ್ಡ ಪ್ರಮಾಣದಲ್ಲಿ ಟೀಮ್ ಬಿಲ್ಡ್ ಮಾಡುವಂತ ಒಂದು ಸಾಮರ್ಥ್ಯ ನಿಮ್ಮ ಟೀಮ್ನಲ್ಲಿ ನಿಮ್ಮ ಲೀಡರ್ಸ್ಗಳಿಗೆ ಒಂದು ಬರೋ ಥರ ಮಾಡೋದಿದೆಯಲ್ಲ, ಅದು ಎರಡನೇ ಕೆಲಸ. ಆ ಥರದ ಲೀಡರ್ಸ್ಗಳನ್ನ ನಾವು ಕ್ರಿಯೇಟ್ ಮಾಡಬೇಕು. ಆ ಥರ ನಾವು ನಮ್ಮ ಟೀಮ್ನ ಲೀಡರ್ಸ್ಗಳನ್ನ ಕ್ರಿಯೇಟ್ ಮಾಡಿದ್ರೇನೆ ನಾವು ಕೆಲಸ ಮಾಡಿಲ್ಲ ಅಂತ ಅಂದ್ರೂ ಕೂಡ, ನಾವು ಟ್ರಾವೆಲ್ ಮಾಡ್ತಿದ್ರು, ನಿದ್ದೆ ಮಾಡ್ತಿದ್ರು, ಊಟ ಮಾಡ್ತಿದ್ರು ನಮ್ಮ ಅಕೌಂಟಿಗೆ ದುಡ್ಡು ಬರೋದಕ್ಕೆ ಸಾಧ್ಯ. ಅದನ್ನೇ ನಾವು ಪ್ಯಾಸಿವ್ ಇನ್ಕಮ್ ಅಂತ ಕರಿತೀವಿ. ತುಂಬಾ ಜನ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿರೋದು ಆ ಒಂದು ಪ್ಯಾಸಿವ್ ಇನ್ಕಮ್ನ ತಗೊಳ್ಳೋದಕ್ಕೋಸ್ಕರ. ಹಾಗಾಗಿ ಇವತ್ತು ಆ ಪ್ಯಾಸಿವ್ ಇನ್ಕಮ್ ಬೇಕು ಅಂದ್ರೆ ಎರಡನೇ ಕೆಲಸವನ್ನು ನೀವು ಮಾಡೋದು ತುಂಬಾನೇ ಇಂಪಾರ್ಟೆಂಟ್. ಆ ಎರಡನೇ ಕೆಲಸ ಆಗ್ಬೇಕು ಅಂತಂದ್ರೆ ಮೊದಲನೇ ಕೆಲಸ ಆಗ್ಲೇಬೇಕು. ಯಾಕೆಂದ್ರೆ ನೀವು ಒಂದು ಒಳ್ಳೆಯ ಲೀಡರ್ನ ಕ್ರಿಯೇಟ್ ಮಾಡಬೇಕು ಅಂದ್ರೆ ಫಸ್ಟ್ ನೀವು ಒಳ್ಳೆಯ ಲೀಡರ್ ನೀವು ಆಗಿರ್ಬೇಕು. ಸೊ I think ಈ ವಿಡಿಯೋದಲ್ಲಿ ನಿಮ್ಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಳ್ತೀನಿ. ನಾವು ಈ ಒಂದು ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್ ಅಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂದ್ರೆ ಇರೋದು ಎರಡೇ ಕೆಲಸ. ಒಂದು, ನಾವೊಂದು ಒಳ್ಳೆ ಲೀಡರ್ ಆಗಬೇಕು, ಜನ ನಮ್ಮನ್ನ ತುಂಬಾ ಇಷ್ಟಪಟ್ಟು ಅಕ್ಸೆಪ್ಟ್ ಮಾಡಬೇಕು, ಇವ್ರು ಒಳ್ಳೆ ಲೀಡರ್ ಅಂತೇಳಿ. ಎರಡನೇದು, ಒಳ್ಳೆ ಲೀಡರ್ಸ್ಗಳನ್ನ ನಮ್ಮ ಟೀಮ್ನಲ್ಲಿ ಕ್ರಿಯೇಟ್ ಮಾಡಬೇಕು. ಈ ಒಳ್ಳೆ ಲೀಡರ್ಸ್ಗಳನ್ನ ಕ್ರಿಯೇಟ್ ಮಾಡೋದು ಹೇಗೆ ಅಂತಂದ್ರೆ ಒಂದು ಮರ ಬೆಳೆಸ್ದಂಗೆ ಸ್ನೇಹಿತರೆ. ಹೇಗೆ ಒಂದು ಬೀಜದಿಂದ ಒಂದು ದೊಡ್ಡ ಮರ ಬೆಳೆಸೋವಂತ ವಿಚಾರದಲ್ಲಿ ಎಷ್ಟು ನಾವು ಪೇಷನ್ಸ್ನ ಇಟ್ಕೊಂಡು ಅದನ್ನ ಕೇರ್ ಮಾಡಬೇಕು, ಅದಕ್ಕೆ ನ್ಯೂಟ್ರಿಷನ್ ಕೊಡಬೇಕು, ಅದಕ್ಕೆ ನೀರು ಕೊಡಬೇಕು, ಟೈಮ್ ಕೊಡಬೇಕು, ಆವಾಗ ಮಾತ್ರ ಒಂದು ಬೀಜ ಮರ ಆಗೋದಕ್ಕೆ ಸಾಧ್ಯ. ಅದೇ ತರ ಒಬ್ಬ ನಾರ್ಮಲ್ ಟೀಮ್ ಮೆಂಬರ್ ನಿಮ್ಮ ಟೀಮ್ನಲ್ಲಿ ಒಂದು ಒಳ್ಳೆಯ ನಾಯಕ ಆಗಬೇಕು ಅಂತಂದ್ರೆ ಅದಕ್ಕೆ ತಾಳ್ಮೆ ಅಂಡ್ ಅವರಿಗೆ ಟೈಮ್ ಕೊಡುವಂಥದ್ದು, ಅವರಿಗೆ ಸಪೋರ್ಟ್ ಮಾಡುವಂಥದ್ದು ಪ್ರತಿ ಒಂದು ವಿಚಾರವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಥರ ನೀವು ಟೈಮ್ ಕೊಟ್ಟು ಇಂಡಿಪೆಂಡೆಂಟ್ ಲೀಡರ್ಸ್ನ ಕ್ರಿಯೇಟ್ ಮಾಡ್ತಿರೋ ಒಂದು ನಂಬಿಕೆ ನಾನು ಇಟ್ಕೊಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಅಥವಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ಒಂದು ಪಾಯಿಂಟ್ ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿ ಅಂಡ್ ನಿಮ್ಮೆಲ್ಲ ಟೀಮ್ ಮೆಂಬರ್ಸ್ಗಳಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳಿ ನಾನು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you so much.